ಹನ್ನೊಂದು ಗಂಟೆ ಆಯಿತು, ಬಸ್ ಹನ್ನೊಂದು ಐವತ್ತಕ್ಕೆ ಬಿಡುದು. ಇನ್ನು ಕೂಡ ಅವನು ಸಮೋಸ ತಿನ್ನೋದು ಯಾರು ನೋಡಬಾರ್ದಂತೆ. ಅವನು ಸಮೋಸ ತಿನ್ನೋದು ಪಬ್ಲಿಕ್ಕೇ ನೋಡ್ತಾ ಉಂಟು, ಅವನಿಗೆ ಗೊತ್ತಿಲ್ಲ. ನಾನು ತರಕಾರಿ ಮಾರ್ಲಿಕ್ಕೆ ಕೂತ್ಕೊಂಡದ್ದು. ಐವತ್ತು ರೂಪಾಯಿಗೆ ಮೂರು ಕೆ ಜಿ ನೀರುಳ್ಳಿ, ಒಂದು ಕೆ ಜಿ ಒಂದು ಕೆ ಜಿ ಬೆಳ್ಳುಳ್ಳಿಗೆ ನೂರು ರೂಪಾಯಿ. ಇದು ಮಾರ್ಕೆಟಿಂದ ಅಷ್ಟು, ನಾನು ಐವತ್ತು ರೂಪಾಯಿ ಜಾಸ್ತಿಗೆ ಮಾಡ್ತೇನೆ. ಒಮ್ಮೊಮ್ಮೆ ಬುಟ್ಟಿಗೆ ಒಮ್ಮೊಮ್ಮೆ ಉಂಟಲ್ಲ ನೀರುಳ್ಳಿ ಒಳ್ಳೇದಿರ್ತದೆ. ಇದರಲ್ಲಿ ಕೆಲವೊಂದು ಮೋಸ ಮಾಡಿ ಕೆಲವು ನೋಡಿ ಈ ರೀತಿದೆಲ್ಲ ಉಂಟು. ಕೆಲವು ಒಂದೆರಡು ಸಿಕ್ಕಿದೆ ಈ ರೀತಿ, ಬಾಕಿ ಎಲ್ಲ ಒಳ್ಳೇದುಂಟು. ಒಳ್ಳೇದಿಲ್ಲದು ಮೇಲೆ ಹಾಕುವ ಅಂತ ಇದೊಳ್ಳೇದುಂಟು. ಬೆಳ್ಳುಳ್ಳಿ ನೂರು ರೂಪಾಯಿ. ಬೆಳ್ಳುಳ್ಳಿಗೆ ರೇಟ್ ಜಾಸ್ತಿ ಅಲ್ವಾ? ನೀನೆಂತ ಕದಿಲಿಕ್ಕೆ ಬರೋದು ಕಳ್ಳ? ಎಂತ ಕದಿಯುವುದು? ಹಾ, ಎಂತ ಕದಿಯುವುದು ಖುಷಿ ಅವಳು ಅವನು?
ಬಿಸ್ಕಿಟ್.
ಏನ್ ಬಿಸ್ಕೆಟ್ ತಿನ್ನುವ ಯಾಯಿ? ಹಾ, ಏನ್ ಬಿಸ್ಕೆಟ್ ತಿನ್ನುವ? ಇನ್ನು ರಜೆಯಲ್ಲಿ ಇದೆ ಕೆಲಸ. ಅಲ್ಲಿ ಅಡಿಗೆ ಕೋಣೆ, ಫ್ರಿಡ್ಜ್ ಇದೆ, ಅಲ್ಲಿ ಅಲ್ಲಿ ಇಲ್ಲಿ ನೇತಾಡ್ತಾ ಇರ್ತಾರೆ ತಿನ್ಲಿಕ್ಕೆ ಏನುಂಟು ಅಂತ. ಲಾಸ್ಟಿಗೆ ನನ್ನನ್ನು ತಿನ್ನದಿದ್ರೆ ಸಾಕು ನೀವು.
ಹ್ಮ್.
ನೀರುಳ್ಳಿ ತೆಕ್ಕಿದ ನನಗೆ ಇನ್ನು ಅಡಿಗೆ ಆಗ್ಬೇಕು ಅಡಿಗೆ.
ಮಕ್ಕಳು ಟಿ ವಿ ಇಟ್ಟ ಕಾರಣ ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ. ಹಾಗಾಗಿ ಇದು ನೋಡಿ ಐವತ್ತು ರೂಪಾಯಿದು ಈರುಳ್ಳಿ, ಮೂರು ಕೆ ಜಿ ಈರುಳ್ಳಿಗೆ ಐವತ್ತು ರೂಪಾಯಿ. ಇದರಲ್ಲಿ ಒಂದು ಎರಡು ಹಾಳಾಗಿತ್ತು ಅಷ್ಟೇ. ಹಾಳು ಅಂತ ಹೇಳಿದರೆ ಮೇಲಿಂದ ಸ್ವಲ್ಪ ಹಾಳಾಗಿದೆ, ಅದು ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇತ್ತು, ಹಾಗಾಗಿ ಸ್ವಲ್ಪ ಹಾಳಾಗಿತ್ತು. ಹಾಗೆ ಮೇಲಿಂದ ತೆಗೆದೆ ನಾನು, ಯೂಸ್ ಮಾಡ್ಬೋದು. ಹಾಗೆ ಇದು ನೂರು ರೂಪಾಯಿದು ಒಂದು ಕೆ ಜಿ ಬೆಳ್ಳುಳ್ಳಿ.
ಇನ್ನು ನಾನು ಮಾತಾಡುವ ವಾಯ್ಸ್ ಎಲ್ಲ ಕರೆಕ್ಟ್ ಕೇಳಿಸ್ಲಿಕ್ಕಿಲ್ಲ. ಇನ್ನು ಟಿವಿಯ ಸ್ಟಾರ್ಟ್ ಆಯ್ತು. ಖುಷಿ, ಟಿವಿ ವಾಲ್ಯೂಮ್ ಎಲ್ಲದಿಲ್ಲ, ಇನ್ನು ಸೌಂಡ್ ಕೇಳುಜಿ ಹಿಂಗೆ ವಿಡಿಯೋ ರೆಕಾರ್ಡ್ ಅನ್ಪೇರ ಆಪುಜಿ. ಹಾಂ ಆಯ್ತು ಕೇಳಿ. ಇನ್ನು ಅಡಿಗೆ ಕೆಲಸ ಉಂಟು ನನಗೆ. ಚಪಾತಿ ಮತ್ತು ಮಶ್ರೂಮ್ ಮಶ್ರೂಮ್ ಏನಾದರೂ ಗ್ರೇವಿ ಮಾಡಬೇಕು ಇವತ್ತು. ಚಪಾತಿ ಮಾಡುವ ಅಂತ. ಇವತ್ತು ಫ್ರೈಡೆ, ಉದಾಸೀನ ಆಗ್ತದೆ. ಬೆಳಿಗ್ಗೆ ಮಾಡಿದ ಸೇಮಿಗಿತ್ತು, ನಾನು ಅದರಲ್ಲಿ ಅಡ್ಜಸ್ಟ್ ಮಾಡ್ಬೋದು ಅಂತ ಅಂದ್ಕೊಂಡು ನಾನು ಹೇಳಿದ್ದೆ ಚಟ್ನಿ ಮಾಡಲಿ ಆ ಸೇಮಿಗುಂಟು ಅಂತ. ಅವಾಗ ನನ್ನ ಗಂಡನಿಗೆ ಅದಾಗೋದಿಲ್ಲ, ಚಪಾತಿ ಆಗಬೇಕಂತೆ. ಚಪಾತಿ ಮಾಡಿದರೆ ಸಾಕು, ಚಪಾತಿಗೆ ಗ್ರೇವಿ ಆಗಬೇಕು. ಏನು ಮಾಡೋದು, ಮಾಡಲೇಬೇಕು ಇವಾಗ. ಈ ವೆಯ್ಟ ನನಗೆ ಎತ್ತಲಿಕ್ಕೆ ಆಗೋದಿಲ್ಲ, ಒಂದು ಕೈಯಲ್ಲಿ ಎತ್ತಲಿಕ್ಕೆ ಆಗ್ತಾ ಇಲ್ಲ ಅಷ್ಟೇ. ಒಂದು ಕೈಯಲ್ಲಿ ಕ್ಯಾಮರಾ ಉಂಟಲ್ಲ. ನೀರುಳ್ಳಿಯ ಇನ್ನು ನೀರುಳ್ಳಿದೇ ಪದಾರ್ಥ ಮಾಡ್ಬೋದು. ಅಷ್ಟು ನೀರುಳ್ಳಿ ಉಂಟು, ಅಷ್ಟು ಈರುಳ್ಳಿ ಉಂಟು. ನಾವಿಲ್ಲಿ ನೀರುಳ್ಳಿ ಹೇಳುದು, ಕೆಲವರು ಈರುಳ್ಳಿ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಈರುಳ್ಳಿ ಅಂತ ಹೇಳುದು, ತುಳುವಿನಲ್ಲಿ ನೀರುಳ್ಳಿ ಅಂತ ಹೇಳ್ತಾರೆ.
ನಾನು ಪದಾರ್ಥ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತೊಂದು ನನ್ನ ಆನ್ ಸ್ಟೈಲಲ್ಲಿ ಒಂದು ಮಶ್ರೂಮ್ ಒಂಥರ ಗ್ರೇವಿ ಮಾಡಬೇಕು, ಚಪಾತಿಗೆ ತಿನ್ನುವ ಹಾಗೆ ಒಂದು ಗ್ರೇವಿ ಮೈಂಡಲ್ಲಿ ಒಂದು ಉಂಟು, ಅದನ್ನು ಮಾಡ್ತಾ ಇದ್ದೇನೆ ಇವಾಗ. ಹೇಗಾಗ್ತದೆ ಅಂತ ಗೊತ್ತಿಲ್ಲ, ಕೆಲವು ಸಲ ನನ್ನ ಒಂದು ಥಿಂಕಿಂಗಲ್ಲಿ ಬರ್ತದೆ, ಈ ರೀತಿ ಮಾಡುವ, ಈ ರೀತಿ ಒಳ್ಳೇದಾಗ್ತದೆ ಅಂತ, ಹಾಗೆ ಮಾಡುದು. ಒಮ್ಮೊಮ್ಮೆ ಸಕ್ಸಸ್ ಆಗ್ತದೆ. ಆಯಿಲ್ ಬೇಕು, ಆಯಿಲ್.
ನನ್ನ ನ್ಯೂ ರೆಸಿಪಿ ನಿಮಗೆ ಕೂಡ ತೋರಿಸ್ತಾ ಇದ್ದೇನೆ. ನನ್ನ ಮೈಂಡಲ್ಲಿ ಒಮ್ಮೊಮ್ಮೆ ಏನಾದರೂ ಆಲೋಚನೆ ಬರ್ತದೆ, ಅದರ ರೀತಿ ಮಾಡ್ತೇನೆ, ಒಮ್ಮೊಮ್ಮೆ ಒಳ್ಳೆಯದಾಗ್ತದೆ. ಹಂಡ್ರೆಡಲ್ಲಿ ನೈಂಟಿ ಪರ್ಸೆಂಟ್ ಒಳ್ಳೆಯದಾಗ್ತದೆ. ಹೇಳ್ತೇನೆ ಬೇಗ. ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಬಿಸಿ ಆದ ನಂತರ ಒಂದು ಈರುಳ್ಳಿಯನ್ನು ಹಾಕಿದ್ದೇನೆ. ಈರುಳ್ಳಿ ಕಲರ್ ಚೇಂಜ್ ಆಗುವಾಗ ಒಂದು ಅರ್ಧದಷ್ಟು ಟೊಮೆಟೊ ಕೂಡ ಹಾಕಿದ್ದೇನೆ. ಹಾಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದನ್ನು ಒಳ್ಳೆ ರೀತಿ ಫ್ರೈ ಮಾಡ್ತಾ ಇದ್ದೇನೆ. ಇನ್ನು ನೈನ್ ನನ್ನ ಮೈಂಡಲ್ಲಿ ಇರೋದು ಏನು ಅಂತ ಹೇಳಿದರೆ, ಇನ್ನೂ ಮಶ್ರೂಮ್ ನಾನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದರಲ್ಲಿ ನೋಡಿ, ಕಟ್ ಮಾಡಿದ ಮಶ್ರೂಮನ್ನು ಕೂಡ ಹಾಕ್ತಾ ಇದ್ದೇನೆ. ಇದಕ್ಕೆ ಉಪ್ಪು, ಅರಿಶಿನ ಪೌಡ್ರ್, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಇದು ಗ್ರೇವಿ ಥರ ಮಾಡ್ತಾ ಇದ್ದೇನೆ, ಹಾಗಾಗಿ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ತುಂಬ ಏನು ಬೇಡ, ನೀರು ಅದರಲ್ಲಿ ಆಲ್ರೆಡಿ ಬರ್ತದೆ. ನೀರು ಹಾಕಿದ್ದೇನೆ ನೋಡಿ. ಇನ್ನು ಅದು ಬೇಯುವ ಟೈಮಲ್ಲಿ ನಾನು ಒಂದು ಬೇರೆ ರೆಡಿ ಮಾಡ್ತಾ ಇದ್ದೇನೆ. ಈರುಳ್ಳಿ ಮತ್ತು ಟೊಮೆಟೊ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಬೇಯಿಸ್ತಾ ಇದ್ದೇನೆ ನೋಡಿ. ಈ ರೀತಿ ಸ್ಮೂತ್ ಆಗಿದೆ ನೋಡಿ. ಇನ್ನು ಇದನ್ನು ಪೇಸ್ಟ್ ಮಾಡ್ತೇನೆ. ಈ ಪೇಸ್ಟ್ ಡೈರೆಕ್ಟಾಗಿ ನಾನು ಬೆಂದ ಮಶ್ರೂಮ್ ಉಂಟಲ್ಲ ಅದಕ್ಕೆ ಹಾಕಿದ್ದೇನೆ, ಬೇರೆ ಏನು ನಾನು ಸೇರಿಸಲಿಲ್ಲ, ಖಾರ ಪೌಡ್ರ್ ಏನು ಸೇರಿಸಲಿಲ್ಲ. ಇನ್ನು ನಾನು ಖಾರ ಪೌಡ್ರ್ ಇದಕ್ಕೆ ಹಾಕ್ತೇನೆ. ಸ್ವಲ್ಪ ನೀರು ಹಾಕಿ ನೋಡಿ, ಈ ರೀತಿ ತೆಳುವಾಗಿ ಮಾಡಿದ್ದೇನೆ. ಇನ್ನು ಇದಕ್ಕೆ ಖಾರ ಪೌಡ್ರು ಆ್ಯಡ್ ಮಾಡುವ. ನಾನೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸಿನ ಪೌಡ್ರ್ ಹಾಕ್ತಾ ಇದ್ದೇನೆ. ಇನ್ನೂ ಹಾಕ್ತಾ ಇದ್ದೇನೆ ನೋಡಿ ಬಿರಿಯಾನಿ ಮಸಾಲ. ಆಲ್ರೆಡಿ ನನ್ನ ಹತ್ರ ಬಿರಿಯಾನಿ ಮಸಾಲ ಯಾವಾಗಲೂ ಸ್ಟಾಕ್ ಇರ್ತದೆ, ಹೀಗೆ ಏನಾದರೂ ಸ್ಪೆಷಲ್ ಮಾಡುವಾಗ ಹಾಕ್ತೇನೆ ನಾನು. ಇದನ್ನು ಮಿಕ್ಸ್ ಮಾಡುವ. ಇನ್ನು ನೀರು ಬೇಕಿದ್ದರೆ, ಸ್ವಲ್ಪ ತೆಳು ಬೇಕಿದ್ದರೆ ನೀರು ಹಾಕ್ಬೋದು. ನನಗೆ ಸ್ವಲ್ಪ ಚಪಾತಿ ಆದ ಕಾರಣ ಸ್ವಲ್ಪ ದಪ್ಪ ಇರಲಿ ಅಂತ. ಇನ್ನು ಒಳ್ಳೆ ರೀತಿಯಲ್ಲಿ ಕುದಿ ಬರ್ತಾ ಉಂಟು ನೋಡಿ. ಟೇಸ್ಟ್ ನೋಡಿದೆ, ಸೂಪರಾಗಿದೆ, ನಿಜವಾಗಿ ಹೇಳ್ತಾ ಇದ್ದೇನೆ, ಖಂಡಿತ ಟ್ರೈ ಮಾಡಿ. ಕೊತ್ತಂಬರಿ ಸೊಪ್ಪಿದ್ದರೆ ಆ್ಯಡ್ ಮಾಡ್ಬೋದು ಇದಕ್ಕೆ.
ಸಮಿತಿಗೆ ಸೇಮಿಗೆ ಮತ್ತು ಮಶ್ರೂಮ್ ಅಂತೆ. ನಮಗೆ ಚಪಾತಿ ಮತ್ತು ಮಶ್ರೂಮು, ಸಮಿತಿಗೆ ಚಪಾತಿ ಇಷ್ಟ ಇಲ್ಲ. ಹಾಂ, ತಿಂದಿದ್ದು ಮಾಡಿ ಬೆಚ್ಚುಂಡು ರಸ. ಅವನಿಗೆ ಸೇಮಿಗೆ ಅಂತ ಹೇಳಿದರೆ ತುಂಬ ಇಷ್ಟ, ಬೆಳಿಗ್ಗೆ ಮಾಡಿದ್ದು ಸೇಮಿಗೆ. ಮುಂಚೆನೆಮ್ಮ ಬೆಚ್ಚುಂಡೆ ಸೂಪರೇ, ಒಳ್ಳೆಯದಾಗಿದೆ. ನಾನು ಟೇಸ್ಟ್ ಮಾಡಿ ನೋಡಿಲ್ಲ, ಟ್ರೈ ಮಾಡಿದ್ದೇನೆ.
ಚಪಾತಿ ಕೂಡ ರೆಡಿ ಆಯಿತು. ಈ ವ್ಲಾಗನ್ನು ಇನ್ನು ನಾಳೆ ನಾನು ಕಂಟಿನ್ಯೂ ಮಾಡ್ತೇನೆ.
ಸುಲಭದಲ್ಲಿ ಕೂಡ ಆಗ್ತದೆ, ಚಪಾತಿಗೆ ಬೆಸ್ಟ್. ಸೇಮಿಗೆ ಕೂಡ ತಿನ್ಬೋದು, ಸೇಮಿಗೆಗೆ ಸ್ವಲ್ಪ ಪದಾರ್ಥ ಜಾಸ್ತಿ ಬೇಕಲ್ವ.
ನಾವು ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ರಿಟರ್ನ್ ಬರ್ತಾ ಇದ್ದೇವೆ. ಬೆಳಿಗ್ಗೆ ಬೆಳಿಗ್ಗೆ ಅರ್ಜೆಂಟ್ ಆಯ್ತು, ಹಾಗೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ. ಇವಾಗ ಬಸ್ಸಲ್ಲಿ ಯಾರಿಲ್ಲ, ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಬಸ್ ಬಿಡ್ಲಿಕ್ಕೆ ಟೈಮ್ ಉಂಟು, ಹಾಗೆ ಯಾರಿಲ್ಲ ಬಸ್ಸಲ್ಲಿ. ನಾನು ಮತ್ತೆ ಸಮಿತಿ ಮಾತ್ರ ಅಲ್ವಾ ಸಮಿತಿ? ಬಸ್ ಬಿಡ್ಲಿಕ್ಕೆ ತುಂಬ ಟೈಮ್ ಉಂಟು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳುವ ಅಂತ ನಾನು ಐಬ್ರೋಸ್ ಎಲ್ಲ ಮಾಡಿ ಬಂದೆ, ಆದ್ರೂ ಸಹ ಟೈಮ್ ಹೋಗುದಿಲ್ಲ. ಜ್ಯೂಸ್ ಬೂರುನು ಸಮಿತಿ ಪರಬೋಡ್ನ ಅವನೊಂದು ಜ್ಯೂಸ್ ತೆಗೆದು.
ಹೌದಾ?
ಖುಷಿ ಮನೆಯಲ್ಲಿದ್ದಾಳೆ, ಖುಷಿ ಬರಲಿಲ್ಲ. ಜ್ಯೂಸ್ ತೆಗೆದಿದ್ದೇನೆ, ಅಕ್ಕನ ಜೊತೆಗೆ ಕುಡಿಯುವುದಂತೆ. ಹಾಗೆ ಇಟ್ಟಿದ್ದಾನೆ ಜ್ಯೂಸ್. ಹಾಗೆ ನೀರು ಬುಡ್ಪಾರ ಬಸ್ ಬಸ್ ಬುಡ್ಪಾನ ಪೋಯ್ ಬೇಗ.
C C camera.
C C camera ಉಂಡ ಪಡು.
C C camera.
ಹನ್ನೊಂದು ಗಂಟೆ ಆಯಿತು, ಬಸ್ ಹನ್ನೊಂದು ಐವತ್ತಕ್ಕೆ ಬಿಡುದು. ಇನ್ನು ಕೂಡ ಮುಕ್ಕಾಲು ಗಂಟೆ ಕೂತ್ಕೊಳ್ಬೇಕು ನಾವು. ಇದರಲ್ಲಿ ಸಮೋಸ ಉಂಟು, ಸಮೋಸ ಸಮೋಸ ಮತ್ತೆ ಸಮಿತಿಗೆ ಜ್ಯೂಸ್ ಉಂಟು. ಗೊತ್ತಿತ್ತಲ್ಲ ಅವನು ಸಮೋಸ ತಿನ್ನೋದು ಯಾರು ನೋಡಬಾರ್ದಂತೆ. ಅವನು ಸಮೋಸ ತಿನ್ನೋದು ಪಬ್ಲಿಕ್ಕೇ ನೋಡ್ತಾ ಉಂಟು, ಅವನಿಗೆ ಗೊತ್ತಿಲ್ಲ. ಮತ್ತೆ ಜನಗಳಿಗೆ ತೂಪುಜಾರ ವಿಡಿಯೋಟ್, ಅವನಿಗೆ ಹಸಿವಾಗ್ತದಂತೆ. ಹಾಗೆ ನನ್ನ ಹತ್ರ ಕೇಳಿದ ಬಸ್ಸಲ್ಲಿ ಸಮೋಸ ತಿನ್ಲಿ ಅಂತ. ಸೀಟ್ ಹಿಡ್ಕೊಳ್ಳಪ್ಪು ದಾಲ ಪಣ್ಪೂಜೆ ಬಲೆ. ಅಲ್ಲಿ ಸಿ ಸಿ ಕ್ಯಾಮರಾ ಉಂಟಂತೆ, ಸಿ ಸಿ ಕ್ಯಾಮರಾದಲ್ಲಿ ಅವನು ಸಮೋಸ ತಿನ್ನೋದು ಕಾಣಿಸ್ತದಂತೆ. ಇನ್ನೇನು ಜೈಲು ಮಾಡ್ಬೇರ ಈ ಸಮೋಸ ತಿಂದ ಅಂದು?
B M W car.
ಹಾ,
B M W.
ನನಗೆ ಸಹ ಹಸಿವಾಗ್ತದುಂಟು, ಹಸಿವಾಗ್ತಾ ಉಂಟು. ಅದೇ ನನಗೆ ನಾಚಿಕಾಗ್ತದೆ ಬಸ್ಸಲ್ಲಿ ತಿನ್ನಲಿಕ್ಕೆ. ನಾನು ಖಾಲಿ ಹೊಟ್ಟೆಯಲ್ಲಿ ಬಂದದ್ದು ಹನುಮಾನ್ ದೇವಸ್ಥಾನಕ್ಕೆ. ಬೆಳಿಗ್ಗೆ ಅವರಿಗೆ ಹೋಗ್ಲಿಕ್ಕಿತ್ತು ಆ ಮೂಡುಬಿದ್ರೆಗೆ, ಹಾಗೆ ಬರುವಾಗ ಅವರೊಟ್ಟಿಗೆ ಬಂದೆ. ಹೋಗುವಾಗ ಅವರು ಸಿಗ್ಲಿಲ್ಲ, ಅವರಿಗೆ ಕೆಲಸ ಉಂಟಂತೆ. ಹಾಗೆ ಬಸ್ಸಲ್ಲಿ ಕೂತ್ಕೊಂಡಿದ್ದೇನೆ. ಹಾಗೆ ನಾನು ಮನೆಗೆ ಬಿಟ್ಟಿದ್ದೇನೆ. ನಾನು ಬರುವಾಗ ಸಮೋಸ ತಂದಿದ್ದೆ, ಹಸಿವಾಗ್ತಾ ಉಂಟು ನನಗೆ. ಇಲ್ಲ ಖುಷಿ ಸಮೋಸ ಸಮೋಸ ಬೇಡ, ಸಮೋಸ ವೆಜ್ ಸಮೋಸ ಅಂದವರು. ಬಸ್ ತುಂಬ ಲೇಟ್ ಇವತ್ತು. ನಾನು ಹೋಗುವಾಗ ಬೈಕಲ್ಲೇ ಹೋದದ್ದು, ಇಲ್ಲದಿದ್ದರೆ ನಾನು ಆ ಕರೆಕ್ಟ್ ಬಸ್ ಟೈಮಾಗಿ ಹೋಗು ಹೋಗುವಾಗ ಹತ್ತುವರೆ ಬಸ್ಸಲ್ಲಿ ಹೋದರೆ ಬರುವಾಗ ಹನ್ನೊಂದು ಐವತ್ತಕ್ಕೇನೋ ಬಸ್ ಉಂಟು. ನಾನು ಹೋಗುವಾಗ ಬೇಗ ಆಯಿತು. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ತುಂಬ ಹೊತ್ತು ಕೂತು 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 ಸಾಕಾಗಿ ಹೋಯಿತು. ಲಾಸ್ಟಿಗೆ ನಾನು ಐಬ್ರೋಸ್ ಮಾಡಲಿಕ್ಕಿತ್ತು, ಹಾಗೆ ನಾನು ಐಬ್ರೋಸ್ ಎಲ್ಲ ಮಾಡಿ ನಾನೊಂದು ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ತಂದೆ. ನನ್ನ ಲಿಪ್ಸ್ಟಿಕ್ಕಿಗೆ ಸಾಧಾರಣ ಒಂದು ವರ್ಷ ಜಾಸ್ತಿ ಆಯಿತು, ಅದಕ್ಕೆ ಟೈಮ್ ಇರ್ತದೆ. ನಾನು ಹಾಕ್ತಾ ಇದ್ದೆ, ಹಾಗೆ ಚೇಂಜ್ ಮಾಡುವ ಅಂತ ಆಯಿತು ನನಗೆ. ಈ ಕಲರ್ ಕಲರ್ ಕೂಡ ಸ್ವಲ್ಪ ಚೇಂಜ್ ಮಾಡಿದ್ದೇನೆ, ಮೆರೂನ್ ಕಲರ್. ನಾನು ಇಲ್ಲದಿದ್ದರೆ ಜಾಸ್ತಿಯಾಗಿ ಪಿಂಕ್ ಹಾಗೆ ಹಾಕೋದು, ಈ ಸಲ ಮೆರೂನ್ ಕಲರ್. ಒಂದು ಪಾಡು ಮುಚ್ಚಳ ಎನ್ನ ಪರ್ಮಿಷನ್ ಇಜ್ಜಂದೆ ಎನ್ನ ವಸ್ತು ದೆಪ್ಪೆರಲ್ಲಿ ಅವಳೆಲ್ಲ ಆಚೆ ಈಚೆ ಮಾಡಿ ಆಗೋದು. ಮತ್ತೆ ನೆಟ್ಟೆ ಸ್ಟಿಕ್ಕರ್ ಇತ್ತು ಅದೊಂದು
ಎಂಕೆದ ಗೊತ್ತಿರದ ಕಣ್ಣಿನಿ
ಇಂಥದ್ದು ಹೆಚ್ಚನ ಸ್ಟಿಕ್ಕರ್ ಸ್ಟಿಕ್ಕರ್ ಎಲ್ಲಿಗಾದ್ರೂ ಹೋಗುವಾಗ ಉಂಟಲ್ಲ, ಸ್ಟಿಕ್ಕರ್ ಪಿನ್ ಯಾವುದು ಸಿಗ್ಲಿಕ್ಕಿಲ್ಲ.
ಅಂದೆ
ಇವಾಗ ಇವಾಗ ಒಂದು ಡಜನ್ ಪಿನ್ ಸಿಕ್ಕಿದೆ. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗುವಾಗ ಫುಲ್ ಹುಡುಕುದು, ನೀನೇ ಮಾಡುದು, ಅವಳೇ ಕದ್ದದು.
ಒಂದು ಸಹ ಇರುವುದಿಲ್ಲ ಮಗ. ನನ್ನ ಸರ್ ನಾನು ಪಿನ್ ನನಗೆ ಪಿನ್ ಯಾಕೆ?
ಮತ್ತು ಇದು ಇದೊಂದು ಕ್ರೀಮ್ ಖಾಲಿ ಆಗಿತ್ತು ನಂದು. ಇದು ನಾನು ಎಲ್ಲಿಗಾದರೂ ಹೊರಗಡೆ ಹೋಗುವಾಗ ಮಾತ್ರ ಹಾಕೋದು. ಹೀಗೆ ವೀಡಿಯೋಸ್ ಎಲ್ಲ ಮಾಡುವಾಗ ನಾನು ಹಾಕೋದಿಲ್ಲ. ಹೊರಗಡೆ ಫಂಕ್ಷನ್ ಎಲ್ಲ ಇದ್ದರೆ ಮಾತ್ರ. ಜಾಸ್ತಿ ಕ್ರೀಮ್ ಹಾಕಿದರೆ ಫೇಸ್ ಹಾಳಾಗ್ತದೆ. ಇದು ಹಾಕಿ ಸಹ ನಾನು ಫಂಕ್ಷನ್ ಉಂಟು ಅಂತ ಒಂದು ಎರಡು ಮೂರು ಫಂಕ್ಷನಿಗೆ ಒಟ್ಟಿಗೆ ಹಾಕಿದ್ದೆ. ಅದರ ನಂತರ ಫೇಸಲ್ಲಿ ಪಿಂಪಲ್ಸ್ ಬೀಳಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಹೊರಗಡೆ ಏನಾದರೂ ಅಂತ ಫಂಕ್ಷನ್ ಇರುವಾಗ ಮಾತ್ರ ಬೇಕು ಅಂತ ತೆಗೆದೆ. ಮತ್ತು ಒಂದು ಸ್ಟಿಕ್ಕರ್, ಇದು ನಾನು ಡೈಲಿ ಹಾಕುವ ಸ್ಟಿಕ್ಕರ್, ಚಿಕ್ಕ ಸ್ಟಿಕ್ಕರ್. ಮೇಲೆ ಇದೊಂದು ಸ್ಟೋನ್ ಸ್ಟಿಕ್ಕರ್ ತೆಗೆದೆ ನಾನು. ಅದು ಖುಷಿಗೆ ತೆಗೆದದ್ದು, ನನಗೆ ಸಾಕ್ತದೆ. ಇವಾಗ ಏನಾದರೂ ನನಗೆ ತೆಗೆಯುವಾಗ ಅದು ಖುಷಿಗೆ ಸಾಕ್ತದೆ ಅಲ್ವಾ ಖುಷಿ?
ಅವು
ನನಗೆ ಸಹ ಖುಷಿಗೆ ಸಹ ನಾನು ಒಟ್ಟಿಗೆ ತೆಗೆಯೋದು. ನಮಗೆ ಬೇರೆ ಬೇರೆ ಅಂತ ಏನಿಲ್ಲ ಅಲ್ವಾ ಖುಷಿ? ಡ್ರೆಸ್ ಮಾತ್ರ ಚೇಂಜ್. ಇನ್ನು ಸ್ವಲ್ಪ ದೊಡ್ಡದಾಗುವಾಗ ಅವಳ ಡ್ರೆಸ್ ನನಗೆ, ನನ್ನ ಡ್ರೆಸ್ ಅವಳಿಗೆ.
ಚಪ್ಲಿ.
ಹ್ಞೂ ಚಪ್ಪಲಿ. ಹಾಗೆ ಆಮೇಲೆ ಒಂದು ಶಾಲ್ ತೆಗೆದಿದ್ದೆ. ನನಗೊಂದು ಮೆರೂನ್ ಕಲರ್ ಶಾಲ್ ಆಗಬೇಕಿತ್ತು. ನನ್ನ ಹತ್ರ ಒಂದು ಮೆರೂನ್ ಕಲರ್ನ ಟಾಪ್ ಉಂಟು, ಶಾಲ್ ಇಲ್ಲ. ಶಾಲ್ ಹಾಕಿದರೆ ಇನ್ನು ಕೂಡ ಸ್ವಲ್ಪ ಒಳ್ಳೆಯದು ಕಾಣಿಸ್ಬೋದು ಅಂತ ಶಾಲ್ ತೆಗೆದಿದ್ದೇನೆ. ಶಾಲ್ ಕೆಲವು ಡ್ರೆಸ್ಸಿಗೆ ಶಾಲ್ ಹಾಕಿದರೆ ಕೂಡ ಒಳ್ಳೆಯದು ಕಾಣಿಸೋದಿಲ್ಲ. ಕೆಲವು ಡ್ರೆಸ್ಸಿಗೆ ಕೆಲವು ಡ್ರೆಸ್ಸಿಗೆ ಅಂತಲ್ಲ, ನಾವು ಇವಾಗ ದೇವಸ್ಥಾನಕ್ಕೆಲ್ಲ ಹೋಗುವಾಗ ಮನಸ್ಸಿಗೊಂದು ಸಮಾಧಾನ ಆಗೋದಿಲ್ಲಲ್ಲ ಶಾಲ್ ಇಲ್ಲದಿದ್ದರೆ. ನನಗೆ ಎಷ್ಟೋ ಸಲ ಹಾಗೆ ಆಗಿದೆ. ನಾನು ಲಾಸ್ಟ್ ಟೈಮ್ ಪೊಳಲಿ ದೇವಸ್ಥಾನಕ್ಕೆ ಹೋಗಿದ್ದೆ, ಅವಾಗ ನಾನು ಇವತ್ತು ಹಾಕಿದ್ದ ಡ್ರೆಸ್ ಉಂಟಲ್ಲ ಅದೇ ಹಾಕಿದ್ದೆ. ಅದಕ್ಕೆ ಶಾಲ್ ಇಲ್ಲ ಡ್ರೆಸ್ಸಿಗೆ, ಟಾಪು ಮಾತ್ರ. ಲಾಸ್ಟಿಗೆ ದೇವಸ್ಥಾನಕ್ಕೆ ಒಳಗೋಗ್ಲಿಕ್ಕೆ ನನಗೇನೋ ಒಂಥರ ಮುಜುಗರ ಆಗ್ತಾಯಿತ್ತು. ಲಾಸ್ಟಿಗೆ ಖುಷಿ ಹಾಕಿದ ಶಾಲ್ ಉಂಟಲ್ಲ, ಖುಷಿಯ ಡ್ರೆಸ್ಸಿನ ಗ್ರೀನ್ ಕಲರ್ನ ಶಾಲ್ ತೆಗೆದು ನಾನು ಹಾಕಿ ದೇವಸ್ಥಾನದ ಒಳಗಡೆ ಹೋದದ್ದು ಹೋದದ್ದು. ಹಾಗಾಗಿ ನಾನು ನನ್ನ ಹತ್ರ ಒಂದು ಮೆರೂನ್ ಕಲರ್ ಡ್ರೆಸ್ ಉಂಟು, ಹಾಗೆ ಎಲ್ಲಿಗಾದರೂ ಇನ್ನು ನವರಾತ್ರಿ ಅಲ್ವಾ, ದೇವಸ್ಥಾನಕ್ಕೆಲ್ಲ ಹೋಗ್ಲಿಕ್ಕೆ ಇರ್ತದೆ ಅಲ್ವಾ, ಅವಾಗ ಆ ಡ್ರೆಸ್ ಹಾಕುವಾಗ ಈ ಶಾಲ್ ಇದ್ರೆ ಒಳ್ಳೇದಾಗ್ತದೆ ಅಂತ ಶಾಲ್ ತೆಗೆದಿದ್ದೇನೆ ನಾನು. ಮತ್ತು ಈ ಶಾಲ್ ಇರುವ ಡ್ರೆಸ್ ನಾವು ತೆಗಿತೇವಲ್ಲ, ಅದರಲ್ಲಿ ಇವಾಗ ಆನ್ಲೈನಲ್ಲೆಲ್ಲ ನಾವು ಮಿಶೋದಲ್ಲೆಲ್ಲ ಪರ್ಚೇಸ್ ಮಾಡುವಾಗ ಡ್ರೆಸ್ ಒಳ್ಳೇದಿದ್ದರೆ ಶಾಲ್ ಒಳ್ಳೇದಿರೋದಿಲ್ಲ. ಅದಕ್ಕಿಂತ ಡ್ರೆಸ್ ತೆಗೆದು ಆಮೇಲೆ ಶಾಲ್ ಬೇರೆವೇ ಪರ್ಚೇಸ್ ಮಾಡೋದು ಒಳ್ಳೆಯದು. ನಾನು ಬೇರೆ ತೆಗೆದಿದ್ದೇನೆ. ಹಾಗೆ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಲ್ಲಿ ವಿಡಿಯೋ ಕ್ಲಾರಿಟಿ ಇಲ್ಲ ಒಳಗಡೆ. ಏನಂತ ಹೇಳಿದರೆ ಹೊರಗಡೆ ಬಿಸಿಲಿಲ್ಲ ಇವತ್ತು, ಮೋಡ, ಮಳೆ ಬರ್ತಾ ಉಂಟು ಸ್ವಲ್ಪ. ಹಾಗೆ ನಾನು ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ಮಧ್ಯಾಹ್ನಕ್ಕೆ ಎಂತ ಮಾಡೋದು ಗೊತ್ತಾಗೋದಿಲ್ಲ ನನಗೆ. ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.